ಅನೇಕ ಜನ ವಿವಿಧ ಕಾರಣಗಳಿಂದ ಮರಣವನ್ನು ಹೊಂದುತ್ತಾರೆ. ಅನ್ನದಲ್ಲಿ, ಆಹಾರದಲ್ಲಿ ವಿಷದ ಮಿಶ್ರಣವಾಗಿ ವಿಷದ ಸೇವನೆಯಿಂದ ಹಸು ನೀಗುವವರು ಕೆಲವರಿದ್ದಾರೆ. ಶಸ್ತ್ರಾಘಾತದಿಂದ ಪ್ರಾಣ ಕಳೆದುಕೊಳ್ಳುವವರಿದ್ದಾರೆ. ಬೆಂಕಿಗೆ ಬಲಿಯಾಗಿ ಜೀವವನ್ನು ಕಳೆದುಕೊಳ್ಳುವವರಿದ್ದಾರೆ. ನೀರಿನಲ್ಲಿ ಮುಳುಗಿ ಇಹಲೋಕವನ್ನು ತ್ಯಜಿಸುವವರಿದ್ದಾರೆ. ಹೀಗೆ ಬೇರೆ ಬೇರೆ ಕಾರಣಗಳಿಗೆ ತಮ್ಮ ಜೀವನಕ್ಕೆ ಕೊನೆ ಹಾಡು ಹೇಳುವಂತಹ ಜನ ಯಾವ ಕಾರಣಕ್ಕೆ ಇಂತಹ ಪರಿಸ್ಥಿತಿಯನ್ನು ಹೊಂದುತ್ತಾರೆ ಅಂತ ಕೇಳಿದ್ದಕ್ಕೆ ರುದ್ರದೇವರಂತಾರೆ, ಪಾರ್ವತಿ, ಉತ್ತರ ಬಹಳ ಸುಲಭವಾಗಿದೆ. ಯಾವ ರೀತಿ ಅಮಾಯಕರಾದ ಜನರನ್ನು ಜನ್ಮಾಂತರದಲ್ಲಿ ಇವನು ಸಂಹಾರ ಮಾಡಿದ್ದಾನೆ, ಅದೇ ರೀತಿಯ ಮರಣ ಇವನಿಗೆ ಬರುತ್ತೆ. ಪಾಪಕ್ಕೆ ತಕ್ಕಂತೆ ಪ್ರತಿಫಲ. ಅಮಾಯಕರಾದ ಸಜ್ಜನರು ತಮ್ಮ ಸಾಧನೆಯನ್ನು ತಾವು ಮಾಡಿಕೊಂಡು ಭಗವಂತನ ಉಪಾಸನೆಯಲ್ಲಿ ಇದ್ದವರನ್ನು ಅವರ ಉತ್ಕರ್ಷ ಸಹಿಸಲಾಗದೆ ಆಹಾರದಲ್ಲಿ ವಿಷ ಬೆರೆಸಿ ಕೊಟ್ಟಿದ್ದ ಜನ್ಮಾಂತರದಲ್ಲಿ ಅಂದರೆ ಅದೇ ತರಹ ಸಾಯುವ ಪ್ರಸಂಗ ಈ ಜನ್ಮದಲ್ಲಿ ಅವರಿಗೆ ಬರುತ್ತೆ. ಶಸ್ತ್ರದಿಂದ ಕೊಂದಿದ್ದರೆ ಶಸ್ತ್ರದಿಂದಲೇ ಸಾಯುವ ಪ್ರಸಂಗ, ಅಸ್ತ್ರದಿಂದ ಕೊಂದಿದ್ದರೆ ಅಸ್ತ್ರದಿಂದ, ನೀರಿನಲ್ಲಿ ಮುಳುಗಿಸಿ ಮೋಸ ಮಾಡಿ ಕೊಂದಿದ್ದರೆ ನೀರಿನಲ್ಲಿ ಮುಳುಗಿ ಸಾಯುವ ಪ್ರಸಂಗ. ಎಷ್ಟು ವಿಚಿತ್ರ ಇರುತ್ತೆ ಕರ್ಮ. ಒಂದೇ ದೋಣಿ, ಹತ್ತು ಜನ ಹೋಗ್ತಾ ಇದ್ದಾರೆ. ಕಾರಣಾಂತರಗಳಿಂದ ದೋಣಿ ಎಲ್ಲಿಯೋ ಕಲ್ಲಿಗೆ ತಾಕಿ ಒಡೆದಿದೆ, ಒಳಗೆ ನೀರು ತುಂಬಿತು. ಉಳಿದವರೆಲ್ಲರೂ ಬದುಕ್ತಾರೆ. ಹೇಗೋ ಈಜಾಡುವುದಕ್ಕೆ ಬರುತ್ತೆ ಅನ್ನುವುದಕ್ಕಾದರೂ ಬದುಕ್ತಾರೆ. ಯಾರೋ ಅವರಿಗೆ ಕೈ ಹಿಡಿದು ಎತ್ತುವವರೇ ಸಿಗ್ತಾರೆ ಅನ್ನೋದಕ್ಕಾದರೂ ಬದುಕ್ತಾರೆ. ಪಾಪ ಇದ್ದ ವ್ಯಕ್ತಿ ಮಾತ್ರ ಮುಳುಗಿ ಸಾಯ್ತಾನೆ, ಉಳಿದವರೆಲ್ಲರೂ ಬದುಕ್ತಾರೆ. ಅಷ್ಟು ಚೆನ್ನಾಗಿ ಪಾಪ ಕೆಲಸ ಮಾಡುತ್ತೆ, ಪುಣ್ಯವೂ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಜನ್ಮಾಂತರದಲ್ಲಿ ನೀರಿನಲ್ಲಿ ಮುಳುಗಿ ಸಾಯುವ ವ್ಯಕ್ತಿಗೆ ಕೈ ಕೊಟ್ಟು ಅಥವಾ ಬಟ್ಟೆಯನ್ನು ಕೊಟ್ಟು ಈಚೆಗೆ ಎಳೆದು ಬದುಕಿಸಿದ ವ್ಯಕ್ತಿಯಾಗಿದ್ದರೆ ಅಂತಹ ವ್ಯಕ್ತಿ ನೀರಿನಲ್ಲಿ ಮುಳುಗುವ ಪ್ರಸಂಗದಲ್ಲಿ ಯಾರೋ ಸಿಗ್ತಾರೆ, ಅವನನ್ನು ಎತ್ತುತ್ತಾರೆ. ಪಾಪ ಇವನನ್ನು ಎತ್ತಬೇಕು ಅಂತ ಪ್ರಯತ್ನ ಮಾಡ್ತಾರೆ, ವಿಫಲರಾಗ್ತಾರೆ, ಇವನು ಮುಳುಗಿ ಸಾಯ್ತಾ ಸಾಯ್ತಾನೆ. ಯಾಕೆ ಅಂದರೆ ಇನ್ನೊಬ್ಬರನ್ನು ಮುಳುಗಿಸಿ ಕೊಂದವ ಇವ, ಇವನನ್ನು ಎತ್ತಲಿಕ್ಕೆ ಆಗಲಿಲ್ಲ ಅವರಿಗೆ. ಅವರು ಮುಳುಗಿದವರನ್ನು ಎಬ್ಬಿಸಿದವರು, ಹಾಗಾಗಿ ಅವರನ್ನು ಎಬ್ಬಿಸುವುದಕ್ಕೆ ವ್ಯಕ್ತಿ ಸಿಗ್ತಾನೆ, ಅವರು ಸುಲಭವಾಗಿ ಬದುಕ್ತಾರೆ. ಇಷ್ಟು ಸೂಕ್ಷ್ಮವಾಗಿ ಕರ್ಮಗಳ ವ್ಯವಸ್ಥೆಯನ್ನು ಭಗವಂತ ಭಗವಂತನ ಆಜ್ಞೆಯಂತೆ ವಾಯುದೇವರು ವ್ಯವಸ್ಥೆ ಮಾಡ್ತಾರೆ. ಕರ್ಮಗಳಿಗೆ ತಕ್ಕ ಫಲವನ್ನು ಅನುಭವಿಸ್ತಾರೆ. ದೊಡ್ಡದಾದಂತಹ ಕಟ್ಟಡದ ಕುಸಿತದಿಂದ ಎಲ್ಲರೂ ಸತ್ತರೂ ಒಂದು ಜೀವ ಬದುಕಿರ್ತದೆ. ಗುಜರಾತಿನ ಭೂಕಂಪದಲ್ಲಿ ಸಾವಿರಾರು ಜನ ಸತ್ತರು, ದೊಡ್ಡ ದೊಡ್ಡ ಕಟ್ಟಡಗಳೆಲ್ಲ ಕುಸಿದವು. ಆದರೆ ಒಂದು ತಿಂಗಳಿನ ಕೂಸು ಎಲ್ಲ ಕಟ್ಟಡದ ಅವಶೇಷಗಳನ್ನು ತೆಗೆಯುವಾಗ ಒಳಗೆ ಹಾಗೇ ಬದುಕಿತ್ತು. ಕಟ್ಟಡ ಕುಸಿದು ಬಿದ್ದರೂ ಅದರ ಮೇಲೆ ಬೀಳದಂತೆ ಅಕ್ಕಪಕ್ಕದ ಎರಡು ಕಲ್ಲುಗಳ ಮೇಲೆ ಇನ್ನೊಂದು ಕಲ್ಲು ಬಿದ್ದು ಅದಕ್ಕೆ ಮಧ್ಯದಲ್ಲಿ ಒಂದು ಅವಕಾಶ ಸಿಕ್ತು. ಅವಕಾಶ ಸಿಗೋದು ಮಾತ್ರ ಅಲ್ಲ, ಎಂಟತ್ತು ದಿನಗಳವರೆಗೆ ಅದನ್ನು ತೆಗೆಯುವವರೆಗೆ ಅದು ಹೇಗೆ ದೇವರ ಆಯುಷ್ಯ ಕೊಟ್ಟ ಗೊತ್ತಿಲ್ಲ, ಅದು ಬದುಕಿತ್ತು. ಕಾರಣ ಇಷ್ಟೇ, ಜನ್ಮಾಂತರದಲ್ಲಿ ಸಾಯುವ ವ್ಯಕ್ತಿಗೆ ಏನೋ ಆಶ್ರಯವನ್ನು ಕೊಟ್ಟು, ನೀರು ಕೊಟ್ಟು, ಔಷಧೋಪಚಾರಗಳನ್ನು ಮಾಡಿ ಬದುಕಿಸಿದ ಪುಣ್ಯ ಕಾಯ್ದಿಟ್ಟಿರ್ತಾನೆ ಪರಮಾತ್ಮ. ಎಲ್ಲರೂ ಸತ್ತರೂ ಆ ಮಗು ಬದುಕುವಂತೆ ದೇವರು ನೋಡಿಕೊಳ್ಳಬೇಕಾದರೆ ಕರ್ಮ ಎಷ್ಟು ವಿಚಿತ್ರವಾಗಿ ಕಾರ್ಯವನ್ನು ಮಾಡುತ್ತೆ. ಕರ್ಮವನ್ನು ತಿಳಿದ ಧರ್ಮಾಧ್ಯಕ್ಷನಾದ ಆ ಭಗವಂತ ಎಷ್ಟು ಚೆನ್ನಾಗಿ, ಅವನಿಗೆ ವಿಸ್ಮರಣೆಯೇ ಇಲ್ಲ, ಎಲ್ಲವೂ ಪ್ರತ್ಯಕ್ಷ ಅವನಿಗೆ, ಎಲ್ಲವೂ ಭಗವಂತನಿಗೆ ಪ್ರತ್ಯಕ್ಷ. ಅತೀತ, ಅನಾಗತ, ವರ್ತಮಾನ ಎಲ್ಲವನ್ನೂ ಕಣ್ಣಾರೆ ಕಂಡು ಆ ಕರ್ಮಗಳಿಗೆ, ಪುಣ್ಯಗಳಿಗೆ, ಪಾಪಗಳಿಗೆ ತಕ್ಕಂತೆ ಫಲ ಕೊಡುವವನು ಭಗವಂತ. ಪುಣ್ಯ ಪಾಪಗಳು ಕಣ್ಣಿಗೆ ಕಾಣುವ ವಸ್ತುವಲ್ಲ ನಮಗೆ, ಆದರೆ ದೇವರಿಗೆ ಪುಣ್ಯಪಾಪಗಳೂ ಕಾಣುತ್ತವೆ. ಕೆಲವು ದಾರ್ಶನಿಕರು ಅರ್ಥ ಅರ್ಥಾತ್ ಕೆಲವು ವಾದಿಗಳ ಮತದಲ್ಲಿ ಪುಣ್ಯಪಾಪಗಳು ಕಣ್ಣಿಗೆ ಕಾಣುವುದಿಲ್ಲ. ನಚಯೋಗಿ ಪ್ರತ್ಯಕ್ಷ ಗಮ್ಮತ್ವೇನ ಅಪರೋಕ್ಷತ್ವಂ ಧರ್ಮಾಧರ್ಮಾದೀನಾಂ ಅಂತ ಕೆಲವು ವಾದಿಗಳು ಹೇಳ್ತಾರೆ. ಮಾಯಾವಾದಿಗಳು, ಚಿತ್ಸುಖಾಚಾರ್ಯರ ಮಾತಿದು. ಆದರೆ ನಮ್ಮ ಶ್ರೀಮದ್ ಆಚಾರ್ಯರ ಸಿದ್ಧಾಂತದಲ್ಲಿ ಧರ್ಮ ಅಧರ್ಮ ನಮ್ಮಂತಹ ಪಾಮರರಿಗೆ ಕಣ್ಣಿಗೆ ಕಾಣದಿದ್ದರೂ ಯೋಗಿಗಳಿಗೆ, ವಾಯುದೇವರಿಗೆ, ಭಗವಂತನಿಗೆ ಧರ್ಮಾಧರ್ಮಗಳೂ ಕಾಣ್ತವೆ ಅಂತ. ಗೀತಾ ಭಾಷ್ಯದಲ್ಲಿ ಒಂದು ಪ್ರಸಂಗ, ಯೋಸಾವತೀಂದ್ರಿಯ ಗ್ರಾಹ್ಯ ಅಂತ. ಭಗವಂತ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳುವ ಸಂದರ್ಭದಲ್ಲಿ ಶ್ರೀಮದಾಚಾರ್ಯರು ಕೊಟ್ಟ ಒಂದು ಪ್ರಮಾಣ ಯೋಸೌ ಅತೀಂದ್ರಿಯ ಗ್ರಾಹ್ಯ ಅಂತ. ಅದರ ಅರ್ಥ ಇಂದ್ರಿಯಗ್ರಾಹ್ಯವಾದ, ಇಂದ್ರಿಯಗಳಿಗೆ ಗೋಚರವಾದ ಎಲ್ಲ ವಸ್ತುಗಳನ್ನು ಅತಿ ಅತಿಕ್ರಮಿಸಿ ನಿಂತವ ಭಗವಂತ ಅಂತ. ಅತೀಂದ್ರಿಯಗ್ರಾಹ್ಯ, ಇಂದ್ರಿಯಗ್ರಾಹ್ಯಂ ಅತಿಕ್ರಾಂತಃ ಅತೀಂದ್ರಿಯಗ್ರಾಹ್ಯ. ಇಂದ್ರಿಯ ಗೋಚರವಾದ ಎಲ್ಲ ಪದಾರ್ಥಗಳನ್ನು ಮೀರಿ ನಿಂತ ವ್ಯಕ್ತಿ ಪರಮಾತ್ಮ.
ಶ್ರೀಮದ್ ಟೀಕಾಕೃತ್ಪಾದರು ಪ್ರಶ್ನೆ ಮಾಡಿಕೊಳ್ತಾರೆ ಪ್ರಮೇಯ ದೀಪಿಕೆಯಲ್ಲಿ. ಹಾಗಾದರೆ ದೇವರು ಸರ್ವೋತ್ತಮ ಅನ್ಲಿಕ್ಕೆ ಈ ಮಾತು ಪ್ರಮಾಣವಾಗುವುದಿಲ್ಲ. ಇಂದ್ರಿಯ ಗೋಚರವಾದ ವಸ್ತುಗಳನ್ನು ಮೀರಿ ನಿಂತವ ದೇವರು. ಇಂದ್ರಿಯ ಗೋಚರವಲ್ಲದ ಎಷ್ಟೋ ವಸ್ತುಗಳಿವೆಯಲ್ಲ, ಅವುಗಳನ್ನು ಮೀರಿ ನಿಂತವ ದೇವರು ಅಂತಾಗಲಿಲ್ಲ, ಸರ್ವೋತ್ತಮ ಅಂತಾಗಲಿಲ್ಲ. ಇಂದ್ರಿಯ ಗೋಚರೋತ್ತಮ ಆದ ಅಷ್ಟೇ. ಇಂದ್ರಿಯಕ್ಕೆ ಗೋಚರವಾದ ಪದಾರ್ಥಗಳಿಗಿಂತ ಮಾತ್ರ ದೇವರು ಉತ್ತಮನಾದನೇ ಹೊರತು ಎಲ್ಲ ವಸ್ತುಗಳನ್ನು ಮೀರಿ ನಿಂತವ ಅಂತ ಆಗಲಿಲ್ಲ ಅಂತ. ಆಗ ಟೀಕಾಕೃತ್ಪಾದರು ಹೇಳುವ ಮಾತು ಇಂದ್ರಿಯ ಗೋಚರವಲ್ಲದ ವಸ್ತುಗಳೇ ಇಲ್ಲ ಅಂತ. ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳು ಸಾಮಾನ್ಯರ ಇಂದ್ರಿಯಕ್ಕೆ ಗೋಚರವಾಗದಿದ್ದರೂ ಯೋಗಿಗಳ ಇಂದ್ರಿಯಕ್ಕೆ ಗೋಚರವಾಗತ್ತೆ. ಹೀಗಾಗಿ ಎಲ್ಲವೂ ಇಂದ್ರಿಯ ಗೋಚರವಾದದ್ದರಿಂದ ಇಂದ್ರಿಯ ಗೋಚರವಾದ ವಸ್ತುಗಳಿಗಿಂತಲೂ ದೇವರು ಉತ್ತಮ ಅಂದರೆ ಸರ್ವೋತ್ತಮ ಅಂತೆ ಅರ್ಥ. ಧರ್ಮಾಧರ್ಮಗಳು ಕೂಡ ಯೋಗಿಗಳ ಇಂದ್ರಿಯಕ್ಕೆ ಗೋಚರವಾಗತ್ತೆ, ಭಗವಂತನ ಇಂದ್ರಿಯಕ್ಕೆ ಗೋಚರವಾಗತ್ತೆ ಅಂತೇನು ಹೇಳೋದು. ಹೀಗಾಗಿ ಭಗವಂತ ಅನಂತ ಜೀವರಾಶಿಗಳ ಪುಣ್ಯ ಪಾಪಗಳು, ಒಬ್ಬೊಬ್ಬ ಜೀವನ ಪುಣ್ಯ ಪಾಪಗಳು ಅನಂತ ಇವೆ. ಅನಂತ ಜೀವರಾಶಿಗಳ ಅನಂತಾನಂತ ಪುಣ್ಯ ಪಾಪಗಳನ್ನು ಕಣ್ಣಾರೆ ಕಂಡು, ಪ್ರತ್ಯಕ್ಷವಾಗಿ ಕಂಡು ಅವುಗಳಿಗೆ ತಕ್ಕ ಫಲವನ್ನು ಯೋಗ್ಯವಾದ ಕಾಲದಲ್ಲಿ ಯೋಗ್ಯವಾದ ದೇಶದಲ್ಲಿ ನೀಡುವಂತಹ ಸ್ವಾತಂತ್ರ್ಯವನ್ನು ಪಡೆದಿದ್ದಾನೆ. ದೇವರ ಇದೊಂದು ಮಹಿಮೆ ಸಾಕಲ್ವ ನೀವು ಭಕ್ತಿ ಮಾಡೋದಕ್ಕೆ ಅಂತ ಅನುವ್ಯಾಖ್ಯಾನದಲ್ಲಿ ಶ್ರೀಮದ್ ಆಚಾರ್ಯರು ಕೇಳ್ತಾರೆ. ದೇವರ ಮಹಿಮೆ ಅನಂತ ಇದೆ, ಬಿಟ್ಬಿಡಿ. ಕರ್ಮಗಳ ನಿಯಮನ ಮಾಡುವ ಒಂದೇ ಒಂದು ಮಹಿಮೆ ಎಷ್ಟು ಅಗಾಧವಾಗಿದೆ. ತಲೆಬಾಗುವುದಕ್ಕೆ, ಭಕ್ತಿಯಿಂದ ದೇವರಿಗೆ ನಮಿಸೋದಕ್ಕೆ ಇದೊಂದೇ ಮಹಿಮೆ ಸಾಕಲ್ವಾ ಅಂತ. ಆ ತರಹದ ಅದ್ಭುತವಾದ ಆ ಪರಮಾತ್ಮನ ಮಹಿಮೆಯನ್ನು ನಾವಿಲ್ಲಿ ಚಿಂತನೆ ಮಾಡಬೇಕು ಅಂತ ರುದ್ರದೇವರು ನಮಗೆ ತಿಳಿಸಿಕೊಡ್ತಾರೆ. ಹಾಗಾದರೆ ನಮಗೆ ಜನ್ಮಾಂತರದಲ್ಲಿ ಅಕಾಲ ಮೃತ್ಯು, ಅಪಮೃತ್ಯು ಬರಬಾರದು ಅಂತಾದರೆ ಮದ್ಯಪಾನ, ಬೇರೆ ಪ್ರಾಣಿಗಳ ಮಾಂಸದ ಭಕ್ಷಣ ಅಥವಾ ನಾನಾ ವಿಧವಾದ ರೀತಿಗಳಿಂದ ಪ್ರಾಣಿಗಳ ಹಿಂಸೆ ಮಾಡೋದು, ಇನ್ನೊಬ್ಬರ ಉತ್ಕರ್ಷವನ್ನು ಸಹನೆ ಮಾಡದೆ ಅಸೂಯೆಯಿಂದ ದ್ವೇಷದಿಂದ ಅವರಿಗೆ ಪೀಡೆ ಕೊಡೋದು, ಇಂತಹ ತಪ್ಪುಗಳನ್ನು ಮಾಡದಂತೆ ನಾವು ದೂರ ಇದ್ದಾಗ ದೀರ್ಘವಾದ ಆಯುಷ್ಯವನ್ನು ಪಡೆದುಕೊಳ್ಳಬಹುದು, ಇಂತಹ ಅಪಮೃತ್ಯುಗಳನ್ನು ತಪ್ಪಿಸಿಕೊಳ್ಳಬಹುದು ಅಂತ ತಿಳಿಸಿಕೊಡ್ತಾರೆ ರುದ್ರದೇವರು. ಜೊತೆಗೆ ಇನ್ನೊಂದು ಮಾತನ್ನು ರುದ್ರದೇವರು ಪಾರ್ವತಿಗೆ ಸ್ಪಷ್ಟಪಡಿಸ್ತಾರೆ. ಪಾರ್ವತಿ ಕೇಳ್ತಾಳೆ, ಯಾವ ಜನ್ಮದಲ್ಲಿ ನಾವು ಕರ್ಮ ಮಾಡ್ತೇವೆ, ಆ ಕರ್ಮದ ಫಲವನ್ನು ಅದೇ ಜನ್ಮದಲ್ಲಿ ಅನುಭವಿಸ್ತೇವಾ? ಅದೇ ಲೋಕದಲ್ಲಿ ಅದೇ ಜನ್ಮದಲ್ಲಿ ಇಮಿಡಿಯೇಟಾಗಿ ಕೂಡಲೇ ಅದರ ಫಲವನ್ನು ಅನುಭವಿಸ್ತೇವ? ನಂತರವ, ಪರಲೋಕದಲ್ಲಿಯ ಅಥವಾ ಜನ್ಮಾಂತರದೊಳಗ? ರುದ್ರದೇವರಂತಾರೆ, ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿ. ಸಾಮಾನ್ಯವಾಗಿ ಮನುಷ್ಯರು ಯಾವ ಜನ್ಮದಲ್ಲಿ ಕರ್ಮ ಮಾಡ್ತಾರೆ ಅದೇ ಜನ್ಮದಲ್ಲಿ ಫಲ ಅನುಭವಿಸೋದಿಲ್ಲ, ಜನ್ಮಾಂತರದಲ್ಲಿ ಆ ಕರ್ಮದ ಫಲವನ್ನು ಅನುಭವಿಸ್ತಾರೆ. ಋಷಿಗಳು, ದೊಡ್ಡ ದೊಡ್ಡ ದೇವತೆಗಳು, ಅವರು ಮಾತ್ರ ಅವರಿಗೆ ಪೋಸ್ಟ್ಪೋನ್ ಇಲ್ಲ, ಶೀಘ್ರದಲ್ಲಿ ಫಲವನ್ನು ಅನುಭವಿಸಿ ಆ ಕರ್ಮದಿಂದ ಮುಕ್ತರಾಗಿ ಬಿಡ್ತಾರೆ. ಅದೇ ಜನ್ಮದಲ್ಲಿ ಆ ಕರ್ಮದ ಫಲವನ್ನು ಅನುಭವಿಸ್ತಾರೆ. ಯೋಗಿಗಳಾದ ಋಷಿಗಳು, ಅಮರರಾದ ದೇವತೆಗಳು, ಅಮರ ಅಮೃತತ್ವಾತ್ ಯೋಗಿತ್ವಾತ್, ಅವರ ಯೋಗ ಸಾಮರ್ಥ್ಯ, ಅವರ ದೈವತ್ವದ ಶಕ್ತಿಯಿಂದ ಅದೇ ಜನ್ಮದಲ್ಲಿ ಅನುಭವಿಸಿ ಕರ್ಮದ ಸಂಕೋಲೆಯಿಂದ ಆಗಲೇ ಮುಕ್ತರಾಗಿ ನಿಶ್ಚಿಂತವಾಗಿರ್ತಾರೆ. ಇವರಿಗೆ ಮಾತ್ರ ಆ ತರಹ ಇಲ್ಲ, ಯೋಗ ಸಾಮರ್ಥ್ಯವೂ ಇಲ್ಲ, ದೇವತ್ವವೂ ಇಲ್ಲ. ಕರ್ಮದ ಫಲವನ್ನು ಕೊಟ್ಟಾಗ ಇವರು ಅನುಭವಿಸಬೇಕು, ಜನ್ಮಾಂತರದಲ್ಲಿ ಪುಣ್ಯದ ಅಥವಾ ಪಾಪದ ಫಲವನ್ನು ಅನುಭವಿಸ್ತಾರೆ. ಎಷ್ಟೋ ಸಂದರ್ಭಗಳಲ್ಲಿ ಮನುಷ್ಯ ಮಾಡಿದ ತಪ್ಪಿಗೆ ರಾಜರು ದಂಡವನ್ನು ನಿಧಾನ ಮಾಡ್ತಾರೆ. ಅಧಿಕಾರಿಗಳು, ರಾಜರು ಚೆನ್ನಾಗಿ ಅವನಿಗೆ ದಂಡಿಸ್ತಾರೆ. ಮತ್ತು ಆ ಜನ್ಮದಲ್ಲಿ ಮಾಡಿದ ಪಾಪದ ಫಲವನ್ನು ಅದೇ ಜನ್ಮದಲ್ಲಿ ಅನುಭವಿಸಿದ ಹಾಗೆ ಆಯ್ತಲ್ವಾ? ಕಳ್ಳತನ ಮಾಡಿದ, ಜೈಲಾಯಿತು, ಚೆನ್ನಾಗಿ ಹೊಡೆದರು, ಕಳ್ಳತನದ ಪಾಪ, ಅದಕ್ಕೆ ಅನುಭವಿಸಬೇಕಾದ ಶಿಕ್ಷೆಯನ್ನು, ದಂಡವನ್ನು ಇದೇ ಜನ್ಮದಲ್ಲಿ ಅನುಭವಿಸ್ತಾನಲ್ಲ ಅಂತ. ಅದಕ್ಕೆ ರುದ್ರದೇವರು ಹೇಳುವ ಸಮಾಧಾನ, ಅದು ಈ ಜನ್ಮದ ಪಾಪದ ಫಲವೇ ಅಲ್ಲ ಅಂತಾರೆ. ಈ ಜನ್ಮದಲ್ಲಿ ಮಾಡಿದ ಚೌರ್ಯ ಈಗ ದಂಡವನ್ನು ಮಾಡುವುದಕ್ಕೆ ನಿಮಿತ್ತವಾಗಿದೆ ಅಷ್ಟೇ ಮೇಲ್ನೋಟಕ್ಕೆ. ನಿಜವಾಗಿ ಅವನು ಜನ್ಮಾಂತರದಲ್ಲಿ ಮಾಡಿದಂತಹ ಕರ್ಮವೇ ಈಗ ಅವನು ದಂಡವನ್ನು ಅನುಭವಿಸುವುದಕ್ಕೆ, ದುಃಖವನ್ನು ಅನುಭವಿಸುವುದಕ್ಕೆ ಕಾರಣ ಅಂತ ರುದ್ರದೇವರು ಸಮಾಧಾನ ಹೇಳ್ತಾರೆ. ಜನ್ಮಾಂತರದಲ್ಲಿ ಮಾಡಿದ ಪಾಪ ಇದೆ, ಚೆನ್ನಾಗಿ ಪೆಟ್ಟು ತಿನ್ನಬೇಕು ಅಂತಹ ಒಂದು ಪಾಪವನ್ನು ಜನ್ಮಾಂತರದಲ್ಲಿ ಮಾಡಿದ್ದಾನೆ, ಇನ್ನೊಬ್ಬರಿಗೆ ಪೆಟ್ಟು ಕೊಟ್ಟಿದ್ದಾನೆ, ಕಷ್ಟ ಕೊಟ್ಟಿದ್ದಾನೆ ಅನ್ನೋದಕ್ಕೆ ಈಗ ಅವನಿಗೆ ಪೆಟ್ಟಾಗಬೇಕು. ಆ ಪಾಪದಿಂದಲೇ ಈಗ ಅವನಿಗೆ ಪೆಟ್ಟಾಗಬೇಕು. ಇವತ್ತು ಮಾಡಿದ ಒಂದು ತಪ್ಪು, ಅಪರಾಧ ಅದು ನಿಮಿತ್ತವಾಗಿ ಜನರ ತೋರಿಕೆಗೆ ಇರುತ್ತೆ. ಆದರೆ ಇವತ್ತು ಮಾಡಿದ ತಪ್ಪಿಗೆ ಅವನ ಶಿಕ್ಷೆಯನ್ನು ಮತ್ತೆ ಮುಂದೆ ಅನುಭವಿಸುವವನಿರ್ತಾನೆ.
ಕೆಲವೊಂದು ಸಂದರ್ಭದಲ್ಲಿ ಇವನು ಜನ್ಮಾಂತರದಲ್ಲಿ ಮಾಡಿದ ಪಾಪಕ್ಕೆ ಈಗ ರಾಜರಿಂದ ದಂಡ ಅನುಭವಿಸಬೇಕು, ಸರಿಯಾಗಿ ಅನುಭವಿಸೋದಿಲ್ಲ. ರಾಜರು ಕಾರಣಾಂತರಗಳಿಂದ ಸರಿಯಾಗಿ ದಂಡ ಕೊಡೋದಿಲ್ಲ ಅಂತ ಇಟ್ಕೊಳ್ಳಿ. ಇವನಿಂದ ಹಣ ತೆಗೆದುಕೊಂಡೋ ಅಥವಾ ಇವನ ಮೇಲಿನ ಯಾವುದೋ ಒಂದು ಪ್ರೇಮದಿಂದಲೋ ತನ್ನವರು, ತನ್ನವರಿಗೆ ಬೇಕಾದವರು, ಬಂಧು ಬಳಗ, ಶ್ರೀಮಂತ, ಯಾವುದೋ ಒಂದು ಕಾರಣಕ್ಕೆ, ಯಾವುದೋ ಒಂದು ದಾಕ್ಷಿಣ್ಯಕ್ಕೆ ಇವನು ಮಾಡಿದ ತಪ್ಪಿಗೆ ಎಷ್ಟು ಶಿಕ್ಷೆ ಇವನಿಗೆ ಆಗಬೇಕಾಗಿತ್ತೋ ಅಷ್ಟಾಗಲಿಲ್ಲ ಭೂಲೋಕದಲ್ಲಿ. ಆಗ ಯಮದೇವರು ಮಾತ್ರ ಅದನ್ನು ಬಿಡೋದಿಲ್ಲಂತೆ. ಜನ್ಮಾಂತರದ ಪಾಪಕ್ಕೆ ಏನು ದಂಡ ಈಗ ಇಲ್ಲಿ ಇವನು ಅನುಭವಿಸಬೇಕಾಗಿತ್ತು ಅದರಲ್ಲಿ ನ್ಯೂನತೆ ಕಂಡರೆ ಆ ನ್ಯೂನತೆಯನ್ನು ಪೂರ್ಣ ಮಾಡ್ತಾನೆ ಯಮದೇವರು ಮೇಲೆ. ಇಲ್ಲಿ ರಾಜರಿಂದ ದಂಡವನ್ನು ಅನುಭವಿಸಿ, ಯಮದೇವರ ದಂಡವನ್ನು ಅನುಭವಿಸಿ, ಯಮದೇವರು ಸ್ವಲ್ಪ ಉಳಿಸಿ ಕಳಿಸ್ತಾರೆ. ಅದು ಮತ್ತೆ ಜನ್ಮಾಂತರದಲ್ಲಿ ಬಂದಾಗ ಇಲ್ಲಿ ಇವನು ದುಃಖವನ್ನು ಅನುಭವಿಸ್ತಾನೆ. ಈ ರೀತಿಯ ಪರಿಸ್ಥಿತಿ ಮನುಷ್ಯನಿಗೆ. ಇಲ್ಲಿಯೂ ರಾಜರಿಂದ ದಂಡ, ನ್ಯೂನತೆ ಇದ್ದರೆ ಯಮದೇವರು ಅದನ್ನು ಪೂರ್ಣೆ ಮಾಡ್ತಾರೆ. ಅಲ್ಲಿ ಪೂರ್ಣ ಮಾಡಿ ಯಮದೇವರು ಗೊತ್ತಿದ್ದರೂ ಬುದ್ಧಿಪೂರ್ವಕವಾಗಿ ಜನ್ಮಾಂತರಕ್ಕೆ ಸ್ವಲ್ಪ ಇರಲಿ ಅಂತ ಉಳಿಸಿ ಕಳಿಸ್ತಾರೆ. ಶೇಷೇಣ ಮಾನುಷ್ಯಂ ಅಂತ. ಅದರಿಂದ ಮತ್ತೆ ಇಲ್ಲಿ ಬಂದು ತಾನು ದುಃಖವನ್ನು ಅನುಭವಿಸ್ತಾನೆ. ಪಾಪ ಇದ್ದರೆ, ಪುಣ್ಯ ಇದ್ದರೆ ಸುಖವನ್ನು ಅನುಭವಿಸ್ತಾನೆ. ಈ ರೀತಿ ಕರ್ಮಗಳ ಬಹಳ ವಿಚಿತ್ರವಾದಂತಹ ಒಂದು ಚಕ್ರ ಇದೆ. ಇದು ದೇವಗುಹ್ಯ. ಶಾಸ್ತ್ರಗಳಿಂದ ಮನುಷ್ಯ ಮಾಡಿದ ಯಾವ ಕರ್ಮಗಳಿಂದ ಏನು ಫಲವನ್ನು ಅನುಭವಿಸಬಹುದು ಅಂತ ತಿಳಿಯಬಹುದೇ ಹೊರತು ನೇರವಾಗಿ ಇವತ್ತು ಒಬ್ಬ ವ್ಯಕ್ತಿ ಅನುಭವಿಸುವ ಸುಖಕ್ಕೆ ದುಃಖಕ್ಕೆ ಇದು ಕಾರಣ ಅಂತ ಬೊಟ್ಟು ಮಾಡಿ ತೋರಿಸುವುದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದು ದೇವಗುಹ್ಯ. ನಾವು ತಿಳಿತೇವೆ ಇದೇ ಕರ್ಮದ ಫಲ ಇದು ಅಂತ. ಅದಾಗಿರಬಹುದು, ಹಿಂದಿನ ಯಾವುದೋ ಕರ್ಮದ ಫಲವಾಗಿರಬಹುದು, ಗೊತ್ತಾಗೋದಿಲ್ಲ ಯಾವ ಪುಣ್ಯದ ಫಲ ಏನು, ಯಾವ ಪಾಪದ ಫಲ ಏನು ಅಂತ. ಇಂತಹ ಒಂದು ಸಂದಿಗ್ಧವಾದ ಸ್ಥಿತಿಯಲ್ಲಿ ನಾವು ಮಾನವರಿದ್ದೇವೆ. ದೇವರಿಗೆ ಮಾತ್ರ ಸಂದೇಹ ಇಲ್ಲ. ಅದಕ್ಕೇ ದೇವರು ಹೇಳಿದ, ನೀನು ಅದನ್ನು ತಲೆನೇ ಕೆಡಿಸಿಕೊಳ್ಳಬೇಡ ಅಂತ. ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲೇಬೇಡ. ಕರ್ಮಗಳಿಗೆ ಫಲ ಕೊಡುವ ಜವಾಬ್ದಾರಿ ನನ್ನದು. ನಾನು ಸರ್ವಜ್ಞ, ನಾನು ಸರ್ವಶಕ್ತ. ಯಾವ ಕರ್ಮಕ್ಕೆ ಏನು ಫಲ ಕೊಡಬೇಕು ನನಗೆ ಗೊತ್ತು. ನಾನು ಕಾಲಕಾಲಕ್ಕೆ ಫಲ ಕೊಡ್ತೇನೆ. ಶ್ರದ್ಧೆಯಿಂದ ಪುಣ್ಯ ಕರ್ಮಗಳನ್ನು ಮಾಡ್ತಾ ಹೋಗು, ಪಾಪಕರ್ಮಗಳನ್ನು ಮಾಡದೇ ಇದ್ದಂತೆ ಎಚ್ಚರ ವಹಿಸು. ಅಷ್ಟು ಸಾಕು ನೀನು ಮಾಡೋದು. ಕರ್ಮಣ್ಯೇವಾಧಿಕಾರಸ್ತೆ, ಅಷ್ಟನ್ನು ನೀನು ಚೆನ್ನಾಗಿ ಮಾಡು. ಪುಣ್ಯಕರ್ಮಗಳನ್ನು ಮಾಡು, ಪಾಪಕರ್ಮಗಳನ್ನು ಬಿಡು. ಯಾವ ಕರ್ಮಕ್ಕೆ ಫಲ ಏನು ಕೊಡಬೇಕು, ಹೇಗೆ ಕೊಡಬೇಕು, ಯಾವಾಗ ಕೊಡಬೇಕು, ಅದರ ಬಗ್ಗೆ ನನಗೆ ಸಲಹೆ ಸೂಚನೆ ಕೊಡೋದಕ್ಕೆ ನೀನು ಬರಬೇಡ.
ನೀನಿಂಥ ಫಲ ಕೊಟ್ಟರೆ ಒಳ್ಳೆಯದಾಗತ್ತೆ, ಹೀಗೆ ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ದೇವರಿಗೆ ಕೆಲವರು ಸಲಹೆ ಕೊಡಲಿಕ್ಕೆ ಹೋಗ್ತಾರೆ. ಅದು ಬೇಕಾಗಿಲ್ಲ, ನಾನು ನೋಡಿಕೊಳ್ತೇನೆ, ನಾನು ಸರ್ವಜ್ಞನಾಗಿದ್ದೇನೆ ಅಂತ ಭಗವಂತ ಹೇಳ್ತಾನೆ. ಆ ರೀತಿಯ ಕರ್ಮಗಳ ಫಲವುಂಟು. ಇದನ್ನು ತಿಳಿದು ಭಕ್ತಿ ಶ್ರದ್ಧೆಗಳಿಂದ ವಿಹಿತ ಕರ್ಮಗಳನ್ನು ಮಾಡಬೇಕು. ವಿಹಿತ ಕರ್ಮಗಳನ್ನು ಮಾಡಬೇಕಾದರೆ ವಿಧಾನ ಏನು ಅಂತ ಮೊದಲು ತಿಳಿಯುವ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಇತಿಹಾಸ ಪುರಾಣಗಳ ಶ್ರವಣ. ಇನ್ನೂ ವಿಸ್ತೃತವಾಗಿ ಗರುಡ ಪುರಾಣದಲ್ಲಿ, ಕರ್ಮವಿಪಾಕ ಸಂಹಿತೆಯಲ್ಲಿ ಯಾವ ಕರ್ಮಗಳಿಗೆ ಏನು ಫಲ, ಪರಿಹಾರಕ್ಕೇನು ಪ್ರಾಯಶ್ಚಿತ್ತ ಅತ್ಯಂತ ವಿಸ್ತೃತವಾಗಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಎಂತಹ ದಯೆ ಜೀವರ ಮೇಲೆ, ದೇವತೆಗಳಿಗೆ, ಭಗವಂತನಿಗೆ ನೋಡಿ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವುದಕ್ಕೆ ಮಾತ್ರ ದೇವರು ಮುಂದಾಗಿಲ್ಲ. ತಪ್ಪು ಮಾಡಿದಂತಹ ವ್ಯಕ್ತಿಗೆ ಶಿಕ್ಷೆ ಕೊಡಬೇಕಾದರೆ ಮೊದಲು ಇದು ತಪ್ಪು ಅಂತ ಅವನಿಗೆ ತಿಳಿಸಬೇಕು. ಈ ತಪ್ಪಿಗೆ ಏನು ಶಿಕ್ಷೆ ಎನ್ನುವುದು ಅವನಿಗೆ ಗೊತ್ತು ಮಾಡಬೇಕು. ಅಷ್ಟಾದರೂ ಅವನು ತಪ್ಪಿದರೆ ಆಮೇಲೆ ಶಿಕ್ಷೆ ಕೊಡೋಣ ಅನ್ನುವುದಕ್ಕೋಸ್ಕರ ಇಂತಹ ಒಂದು ದೊಡ್ಡ ವ್ಯವಸ್ಥೆಯನ್ನು ಶಾಸ್ತ್ರದಲ್ಲಿ ಇಟ್ಟಿದ್ದಾರೆ.